ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪದ್ಯ 3 ಭಾಗ್ಯದ ಬಳೆಗಾರ, 7ನೇ ತರಗತಿ ಪದ್ಯ 3 ಭಾಗ್ಯದ ಬಳೆಗಾರ. ಈ ಒಂದು ಪಾಠದ ಪದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಹೆಣ್ಣು ಬಳೆಗಾರನಿಗೆ ತನ್ನ ತವರು ಮನೆಗೆ ಹೋಗಿ ಬರಬೇಕೆಂದು ಹೇಳುತ್ತಾಳೆ. ತಾಯಿಯ ಮನೆ ಯಾವ ರೀತಿ ಇದೆ? ತಾಯಿಯ ಮನೆ ಯಾವ ರೀತಿ ಇದೆ? ತಾಯಿಯ ಮನೆಯು ಹಂಚಿನದಾಗಿದೆ ಮತ್ತು ಆ ಮನೆಗೆ ಕಂಚಿನ ಕದ ಇದೆ. ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ. ಹಡೆದವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಹಡೆದವನಿಗೆ ಅಚ್ಚ ಕೆಂಪಿನ ಬಳೆ, ಹಸಿರು ಗಿರಿಯನ ಬಳೆ ಎಂದರೆ ಬಹಳ ಆಸೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ತವರು ಮನೆಗೆ ಹೋಗಲು ಗುರುತುಗಳೇನು? ತವರು ಮನೆಗೆ ಹೋಗಲು ಗುರುತುಗಳೇನು? ತವರು ಮನೆಗೆ ಹೋಗಲು ಗುರುತುಗಳೆಂದರೆ ಬಾಳೆ ಬಲಕ್ಕೆ ಬಿಡುವ, ಪೇರಳೆ ಎಡಕ್ಕೆ ಬಿಡುವ, ನಟ್ಟ ನಡುವ ಹೋಗಬೇಕು. ಅಲ್ಲಿ ಕಬ್ಬಿನ ರಸ ತೆಗೆಯುವ ಯಂತ್ರ ಆಡುತ್ತವೆ ಮತ್ತು ಗಾನ ತಿರುಗುತ್ತವೆ ಹಾಗೂ ನವಿಲು ಸಾರಂಗ ಅಲ್ಲಿ ನಲಿಯುತ್ತಿರುತ್ತವೆ. ಇವು ಆ ಹೆಣ್ಣಿನ ತವರು ಮನೆಯ ಗುರುತುಗಳು. ತವರು ಮನೆ ನೋಡಲು ಹೇಗಿದೆ? ತವರು ಮನೆ ಹಂಚಿನ ಮನೆ, ಅದಕ್ಕೆ ಕಂಚಿನ ಕದ ಇದೆ. ಅಲ್ಲಿ ಹೊಳೆಯುವ ಎರಡು ಗಿಣಿಗಳಿವೆ. ಮುತ್ತೈದ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆ ಪಗಡೆ ಆಡುತ್ತಿರುತ್ತಾಳೆ. ಹೀಗಿದೆ ಆ ಹೆಣ್ಣಿನ ತವರು ಮನೆ ನೋಡಲು. ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಿ. ನಿನ್ನ ತವರೂರು ನನಗೇನು ಗೊತ್ತು? ಈ ಸಾಲು ಪದ್ಯದ ಒಂದನೇ ನುಡಿಯ ಎರಡನೇ ಸಾಲು ಅಂತ ಬರೆದಿದ್ದೀನಿ. ಅದ್ರ ಬದಲು ನೀವು ಕೂಡ ನಿನ್ನ ತವರೂರು ನನಗೇನು ಗೊತ್ತು, ಅಲ್ಲಿದೆ ನನ್ನ ತವರೂರು ಅಂತ ಪ್ರಶ್ನೆಗಳನ್ನ ಅಲ್ಲಿ ಹಾಡು ಮುಖಾಂತರ ಬರಿಬೇಕು. ಇನ್ನು ಮತ್ತೆ ಇದನ್ನು ಒಂದು ಫುಲ್ ಪ್ಯಾರಾಗ್ರಾಫ್ ಇಲ್ಲಿದೆಯಲ್ಲ, ತವರು ಮನೆಗೆ ಹೋಗಲು ಗುರುತುಗಳೇನು ಅಂತ, ಅದನ್ನು ನೀವು ಈ ಥರನೂ ಬರಿಬೋದು. ಇನ್ನೊಂದು ರೀತಿಯೂ ಈ ಥರ. ತವರು ಮನೆ ಹೋಗುವ ದಾರಿ ಬಲಭಾಗದಲ್ಲಿ ಬಾಳೆಗಿಡಲು, ಎಡಭಾಗದಲ್ಲಿ ಸೀಬೆ ಮರಗಳಿದ್ದು ಮನೆಯ ಹಂಚಿನದಾಗಿದೆ. ಅದರ ಕಡಲುಗಳು ಕಂಚಿನ ಸಿದ್ದು ಮಾಡಿವೆ. ಅಲ್ಲಿ ನವಿಲು ಮತ್ತು ಸಾರಂಗು ನಲಿಯುತ್ತಾ ಕುಣಿಯುತ್ತವೆ. ಮುತ್ತಿನಂಥ ಚಪ್ಪರವಿದೆ. ಇವೆಲ್ಲ ತವರು ಮನೆಗೆ ಗುರುತುಗಳಿವೆ. ಇನ್ನು ತವರು ಮನೆ ನೋಡಲು ಹೇಗಿದೆ? ತವರು ಮನೆ ನೋಡಲು ಬಹಳ ಸುಂದರವಾಗಿದೆ. ಅದು ಪ್ರಕೃತಿ ರಮ್ಯ ಸೊಬಗನ್ನು ಹೊಂದಿದೆ. ಪೇರು ಗಿಡ, ಬಾಳೆ ಗಿಡ, ಮನೆಯ ಮುಂದೆ ಸಣ್ಣ ಕೈ ತೋಟವಿದೆ. ಅಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಸಂತೋಷದಿಂದ ವಾಸಿಸುತ್ತವೆ. ಹಂಚಿನ ಮನೆಯಾಗಿದ್ದು ಕಂಚಿನ ಕದವನ್ನು ಒಳಗೊಂಡಿದೆ ಅಂತ ಹೇಳ್ತಾ ಇನ್ನು ಈ ಕಡೆ ನೋಡ್ಬೋದು, ಅಲ್ಲಿ ಇದೆ ನನ್ನ ತವರು ಅಂದರೆ ಈ ಸಾಲು ಪದ್ಯದ ಎರಡನೇ ನುಡಿಯ ಎರಡನೆಯ ಸಾಲು ಆಗಿದೆ. ಇನ್ನು ನನ್ನ ತವರು ಮನೆಯ ಮಾಡು, ನನ್ನ ತವರು ಮನೆಯ ಮಾಡು ಹಂಚಿನದು, ನನ್ನ ತವರು ಮನೆಯ ಬಾಗಿಲು ಕಂಚಿನದು. ಈ ಸಾಲು ಪದ್ಯದ ನಾಲ್ಕನೇ ನುಡಿಯ ಒಂದನೇ ಸಾಲು. ಇನ್ನು ಎಲೆ ಬಲೆಗಾರನೇ ನವಿಲು ಸಾರಂಗ ಅಲ್ಲಿ ಕುಣಿತು, ಈ ಸಾಲು ಪದ್ಯದ ಮೂರನೇ ನುಡಿಯ ಎರಡನೇ ಸಾಲು ಆಗಿದೆ. ಇಲ್ಲಿ ಪ್ರತಿಯೊಂದು ಯಾವ್ಯಾವ ಪದ್ಯದ ಯಾವ್ಯಾವ ನುಡಿ ಅನ್ನೋದನ್ನು ನಾವು ನೀಟಾಗಿ ಬರೆದಿದ್ದೀವಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಕೊನೆಯದಾಗಿ ಭಾಷಾಭ್ಯಾಸ. ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಅಡ್ಡದಾರಿ ಹಿಡಿ. ನನ್ನ ಸ್ನೇಹಿತ ಮಂಜು ತಂದೆ ತಾಯಿಗಳ ಮಾತುಗಳನ್ನು ಕೇಳದೆ ಅಡ್ಡದಾರಿ ಹಿಡಿದಿದ್ದನು. ಎತ್ತಿದ ಕೈ. ಪ್ರವೀಣನು ಗಣಿತ ವಿಷಯದ ಲೆಕ್ಕ ಬಿಡಿಸುವುದರಲ್ಲಿ ಎತ್ತಿದ ಕೈ. ನೀರಿಗೆ ಹಾಕು. ರವಿ ಕ್ರಿಕೆಟ್ ಆಟದಲ್ಲಿ ಒಂದು ಬಾಲ್ಗೆ ಒಂದು ರನ್ ಗಳಿಸಲಾಗಲಿಲ್ಲ. ಪದ್ಯವು ನೀರಿಗೆ ಹಾಕಿದಂತಾಗಿದೆ. ಬೇರೂರು. ಕ್ರಿಕೆಟ್ ಪಂದ್ಯದಲ್ಲಿ ಮೊದಲಿಗರಾಗಿ ರವಿ ಮತ್ತು ಮಂಜು 10 ಓವರ್ಗಳಷ್ಟು ಬೇರೂರಿ ನಿಂತು ಜೊತೆಯಾಟ ಆಡಿ 50 ರನ್ ಗಳಿಸಿದವು. ಮೈ ಬಗ್ಗಿಸು. ರೈತನು ಹೊಲದಲ್ಲಿ ಮೈ ಬಗ್ಗಿಸಿ ದುಡಿಯುವನು. ನಿಮಗೂ ಕೂಡ ಇವತ್ತಿನ ಭಾಗ್ಯದ ಬಳೆಗಾರ ಈ ಒಂದು ಪಾಠದ ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.